ಹಾಯ್ ಆಲ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ನಾನು ಇವತ್ತು ನಿಮಗೆಲ್ಲ ಹಾಲು ಪೌಡ್ರಿಂದ ಬರೀ ಮೂರೇ ಮೂರು ಇಂಗ್ರೀಡಿಯೆಂಟ್ಸ್ ಬಳಸಿ ಸ್ವೀಟ್ ಮಾಡೋದು ಯಾವ ಥರ ಅಂತ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ, ಇಂಗ್ರೀಡಿಯೆಂಟ್ಸ್ ಬೇಕಂತ ಹೇಳ್ತಾ ಇದ್ದೀನಿ, ಬನ್ನಿ. ಮೊದಲು ಒಂದು ಲೋಟ ಸಕ್ಕರೆ ತೊಗೊಂಡಿದ್ದೀನಿ. ನಂತರ ಅದಕ್ಕಿಂತ ಸ್ವಲ್ಪ ದೊಡ್ಡ ಸೈಜ್ ಲೋಟದಲ್ಲಿ ಹಾಲು ಪೌಡರ್ ತಗೊಂಡಿದ್ದೀನಿ. ಮತ್ತು ಕೊಕೊನೆಟ್ ಪೌಡರ್, ಇದು ಬಂದು ಕೊಕೊನೆಟ್ ಪೌಡರ್, ಸ್ವಲ್ಪ ಏಲಕ್ಕಿ ಪೌಡ್ರು. ಮೊದಲು ಗ್ಯಾಸ್ ಆನ್ ಮಾಡಿಕೊಂಡು ಬಾಣಲಿ ಇಟ್ಕೊಳ್ಳೋಣ. ನಂತರ ಸಕ್ಕರೆ ಹಾಕ್ಕೊಂಡು ಒಂದು ಲೋಟ ಪೂರ ಸಕ್ಕರೆ ಹಾಕ್ಕೊಂಡು ಆನಂತರ ಅರ್ಧ ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಗ್ಲಾಸ್ ನೀರು ಹಾಕ್ಕೊಂಡೈತ್ಲೆ ನಿಮಗೆ ಬೇಕಂದರೆ ಇದನ್ನು ಜಾಸ್ತಿ ಕನ್ಸಿಸ್ಟೆಂಟಿಲೂ ಮಾಡ್ಕೋಬೋದು. ನಿಮ್ಗೆ ಎಷ್ಟು ಬೇಕಷ್ಟು, ನಾನು ಸ್ವಲ್ಪ ಸ್ವಲ್ಪನೇ ನಿಮ್ಗೆ ಮಾಡಿ ತೋರಿಸ್ಬೇಕಂತ ಸ್ವಲ್ಪ ಸ್ವಲ್ಪನೇ ಮಾಡಿದ್ದೀನಿ. ಯಾರೆಲ್ಲ ಇದೇ ಫಸ್ಟ್ ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದೀರಿ ಅವರೆಲ್ಲ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪಕ್ಕದಲ್ಲಿ ಕಾಣೋ ಒಂದು ಲೈಕನ್ನು, ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ. ಮತ್ತು ಪಕ್ಕದಲ್ಲಿ ಕಾಣೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾವು ಯಾವುದೇ ವಿಡಿಯೋ ಮಾಡಿದ್ರೆ ಫಸ್ಟ್ ಬಂದು ನಿಮಗೆ ತಲುಪುತ್ತೆ. ಸ್ಟಾಲ್ ಪಾನಕ ಬಂದಿದೆ ಅನಿಸುತ್ತೆ, ನೋಡೋಣ ಬನ್ನಿ ಯಾವ ರೀತಿ ಬಂದೈತೆ ಅಂತ. ಒಂದೆಳೆ ಪಾನಕ ಬಂದಿದ್ರೆ ಸಾಕು, ಇನ್ನೊಂಚೂರು ಬರಬೇಕನ್ಸುತ್ತೆ. ಹಂಗೆ ಇನ್ನೊಂದು ಸ್ವಲ್ಪ ಬೇಯ್ತಾ ಇರಲಿ ಚೆನ್ನಾಗಿ. ಕೈಗೆ ನಮಗೆ ಇದು ಒಂದೆಳೆ ಈ ರೀತಿ ಮಾಡಿದ್ರೆ ಒಂದೆಳೆ ಬರಬೇಕು. ಆ ರೀತಿ ಬಂದಾಗ ಸ್ವೀಟ್ ತುಂಬ ಚೆನ್ನಾಗಿರುತ್ತೆ. ಒಂದು ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಯಾವ ರೀತಿ ಬರ್ತೈತೆ ಅಂತ, ತುಂಬ ಚೆನ್ನಾಗಿ ಬರ್ತೈತೆ. ಇನ್ನೊಂದು ಸ್ವಲ್ಪ ಆಲ್ಮೋಸ್ಟ್ ಆಲ್ ಆಗಿದೆ, ಇನ್ನೊಂದು ಸ್ವಲ್ಪ ಬರಬೇಕನ್ಸುತ್ತೆ ನೋಡಿ. ಈ ರೀತಿ ಮಕ್ಳಿಗೆ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಮನೇಲಿ ಚಿಕ್ಕ ಚಿಕ್ಕ ಮಕ್ಕಳಿದ್ದಾಗ ಹಾಲು ಪೌಡ್ರ್, ಇವಾಗ ಹೆಂಗೆ ಹೋದರೂ ಚಿಕ್ಕ ಮಕ್ಳಿಗೆ ಅಂಗನವಾಡಿಲಿ ಹಂಗೆ ಹಾಲು ಪೌಡ್ರ್ ಕೊಟ್ಟೇ ಕೊಡ್ತಾರೆ. ಅದನ್ನೇನು ಕೈ ವೇಸ್ಟ್ ಮಾಡ್ಬೇಕು ನಾವು? ಸರ್ಕಾರದಿಂದ ಕೊಡೋದನ್ನ ನಾವು ಆಲ್ಮೋಸ್ಟ್ ಆಲ್ ಯಾವುದನ್ನ ವೇಸ್ಟ್ ಮಾಡ್ದೇ ಯೂಸ್ ಮಾಡ್ಕೋಬೇಕು. ಅದರಲ್ಲಿ ಚೆನ್ನಾಗಿ ನೀಟಾಗಿ ಮಕ್ಳಿಗೆ ಮಾಡ್ಕೊ ಮಕ್ಕಳು ಇಷ್ಟಪಟ್ಟು ತಿಂದರೆ ನಮಗೂ ಸುತ್ತ ಖುಷಿ ಇರುತ್ತೆ. ಈಗ ಗ್ಯಾಸ್ನ ಆಫ್ ಮಾಡಿಬಿಟ್ಟು ಒಂದು ತಟ್ಟೆಗೆ ತುಪ್ಪ ಸವರ್ಕೊಳ್ಳೋಣ. ನಾನು ನಂದಿನಿ ತುಪ್ಪನೇ ಸವರ್ಕೋತಾ ಇದ್ದೀನಿ. ನೀವು ಬೇಕಂದರೆ ಅಂಗಡಿ ತುಪ್ಪನೂ ಸುತ್ತ ಸವರ್ಕೋಬೋದು. ತುಪ್ಪ ಕಂತಿಸೋದು ಯಾವ ಥರ ಅಂತ ಬೇಕಂದರೆ ಕಮೆಂಟ್ ಮಾಡಿ. ನಾನು ಮನೇಲೇ ಯಾವ ರೀತಿ ತುಪ್ಪ ಕಂತಿಸೋದು ಅಂತ ಮಾಡಿ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ನಿಮ್ಗೆ ಯಾರೇ ರೀತಿ ವೀಡಿಯೋ ಬೇಕಂದರೆ ನನಗೆ ಈಗಲೇ ಕಮೆಂಟ್ ಮಾಡಿ. ನಾನು ನೆಕ್ಸ್ಟಿನ ವೀಡಿಯೋ ಮಾಡೋಕ್ಕೆ ನನಗೆ ಹೆಲ್ಪ್ ಆಗುತ್ತೆ. ತುಪ್ಪ ಸವರಿರೋ ತಟ್ಟೆಗೆ ಹಾಕೊಳ್ಳೋಣ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದೈತೆ ಅಂತ.
ಅಮ್ಮ ಅಮ್ಮ ಸ್ವೀಟ್ ಮಾಡ್ಕೊಡು.
ನಾನು ಸ್ವಲ್ಪನೇ ಮಾಡಿದ್ದೀನಿ.
ಅಮ್ಮ ಬಾಲಿ.
ಬೇಳೆ ಬೇಳೆ.
ನಿಮ್ಗೆ ಯಾವ ಶೇಪ್ ಬೇಕು ಆ ಶೇಪಲ್ಲಿ ಕಟ್ ಮಾಡ್ಕೋಬೋದು. ನಾನು ಬಾಕ್ಸ್ ಟೈಪಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ತಟ್ಟೆಗೆ ಚೆನ್ನಾಗಿ ತುಪ್ಪ ಸವರೋದ್ರಿಂದ ಯಾವ ತಟ್ಟೆಗೆಲ್ಲ ಅಂಟ್ಕೊಳ್ಳೋದಿಲ್ಲ, ನೀಟಾಗಿ ಬರುತ್ತೆ ಸ್ವೀಟು. ಮತ್ತು ನಾವು ಒಂದು 5 ನಿಮಿಷ ಆರೈತ್ಲೆ ಕಟ್ ಮಾಡಿಬಿಟ್ಟು ಆರೈತ್ಲೆ ಅದನ್ನು ಓಪನ್ ಮಾಡಿದ್ರೆ ಸ್ವೀಟ್ ತುಂಬ ಚೆನ್ನಾಗಿ ಬಂದಿರುತ್ತೆ. ಒಂದು 5 ನಿಮಿಷ ಆರಕ್ಕೆ ಬಿಟ್ಬಿಟ್ಟು ಆಮೇಲಿಂದ ನೋಡೋಣ ಯಾವ ರೀತಿ ಬಂದೈತೆ ಅಂತ.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಓಪನ್ ಐತೈತೆ ಅಂತ ಸ್ವೀಟು.
ಇಲ್ಲೇ ಸ್ವೀಟ್ ಈ ಥರ ಆಗೈತೆ ನೋಡಿ. ಓಪನ್ ಮಾಡಿದ್ರೆ ಎಷ್ಟು ಚೆನ್ನಾಗಿ ಬಂದೈತೆ ನೋಡಿ. ಸೂಪರಾಗಿ ಬಂದೈತೆ. ತಿನ್ನೋಕೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಂಡ್ರೆ ಫೈನಲಿ ಸ್ವೀಟ್ ಈ ರೀತಿ ಬಂದೈತೆ ನೋಡಿ ಫ್ರೆಂಡ್ಸ್.